ಎಲ್ಲರಿಗೂ ನಮಸ್ಕಾರ. ಹಾಗೂ ಗ್ರಾಮ ದೇವತೆಯಾದ ಚೌಡೇಶ್ವರಿ ದೇವಿಯನ್ನು ನೆನೆಯುತ್ತಾ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತ ಬಾಸೂರು ಚಂದ್ರೇಗೌಡರವರೇ ಹಾಗೂ ನಮ್ಮ ಕಮರೂರು ಗ್ರಾಮದ ಜಡೇಲದಾರಿಗವರು ರುದ್ರಗೌಡರವರೇ ಹಾಗೂ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಸದಾಗೌಡ್ರೆ, ಶಿವಲಿಂಗೌಡ್ರೆ, ಊರಿರಂಥ ಗುತ್ತಪ್ಪನವರೇ, ಮಲ್ಯಾಚಪ್ಪನವರೇ, ನಿಂಗ ನಿಂಗರಾಜ್ ಅವರೇ, ವೀರೇಂದ್ರ ಅವರೇ ಹಾಗೂ ಯಲ್ಲಪ್ಪನವರೇ ಹಾಗೂ ಶಿವಪ್ಪನವರೇ, ಗ್ರಾಮದ ಎಲ್ಲ ಈ ಬಂಗಾರಗಿರಿಯ ಶಿವಣ್ಣವರೇ ಹಾಗೂ ಎಲ್ಲ ವೇದಿಕೆ ಮೇಲಿದ್ದಂಥ ಗ್ರಾಮಸ್ಥರೇ ಹಾಗೂ ಬಂದಂಥ ಅಕ್ಕಪಕ್ಕದ ಹಳ್ಳಿಯ ಗ್ರಾಮಸ್ಥರೇ, ಒಂದು ವಿಚಾರ ಅಂದ್ರೆ ಇವತ್ತ ಈ ದೇವಸ್ಥಾನ ಅನ್ನೋದು ಈ ಗ್ರಾಮದಾಗ ಹಲವಾರು ವರ್ಷಗಳ ಒಂದು ಕನಸು ಇವತ್ತು ನನಸಾಗುತ್ತೆ. ಬಹಳ ವರ್ಷದಿಂದ ಇಲ್ಲೊಂದು ದೇವಸ್ಥಾನ ಮಾಡಬೇಕು ದೇವಸ್ಥಾನ ಮಾಡ್ಬೇಕಂತ ಹಿಂದಿನ ಹಿರಿಯರಿಂದ ಹಿಡಿದು ಇಲ್ಲಿವರೆಗೂ ಇವತ್ತಿಗೂ ಆಗಿರಲಿಲ್ಲ. ದೇವಸ್ಥಾನ ಕಟ್ಟೋನು ಕಟ್ಟೋನು ಅಂತಂತ ಇದ್ರು. ಆವಾಗ ಇವತ್ತು ಈ ಬುನಾದಿಗೆ ಈ ಬಾಸೂರು ಚಂದ್ರೇಗೌಡ ಕಾರಣ ಅಂತ ಈ ಗ್ರಾಮಸ್ಥರೆಲ್ಲ ಹೇಳ್ತಾರೆ. ಬಂದ ನೀವು ಒಂದು ಕಮಿಟಿ ಮಾಡ್ಕೊಳ್ರಿ, ಕಮಿಟಿ ನಾ ಮಾಡಿಸ್ಕೊಡ್ತೀನಿ ಅಂತಂದು ಅದಕ್ಕೆ ಬುನಾದಿ ಹಾಕ್ತಾರೆ ಬಾಸೂರು ಚಂದ್ರೇಗೌಡರವರು. ಆ ನಂತರ ಎಲ್ಲಾ ಗ್ರಾಮದವರು ಒಂದು ಕಮಿಟಿ ಮಾಡ್ಕೊಂಡ್ರು. ಗ್ರಾಮದ ಎಲ್ಲ ಹಿರಿಯರ ಸಹಕಾರದೊಂದಿಗೆ ಎಲ್ಲ ಒಗ್ಗಟ್ಟಿನಿಂದ ಇವತ್ತ ಇಂಥ ಒಂದು ದೇವಸ್ಥಾನ ಬಿಲ್ಡಿಂಗ್ ಹಾಕಿಸಿ ತಾಯಿ ಚೌಡೇಶ್ವರಿಯ ಹೊಸ ಮೂರ್ತಿ ಮಾಡಿಸಿ ಪ್ರತಿಷ್ಠಾಪನೆ ಮಾಡಿ ಹಾಗೂ ನಿನ್ನೆ ಒಂದು ಶನಿದೇವರ ಕತೆ ಅದೊಂದು ಕಾರ್ಯಕ್ರಮ ಕೊಟ್ಟರು. ಇವತ್ತು ಆರ್ಕೆಸ್ಟ್ರಾ, ನಾಳೆ ಮ್ಯಾಟ್ ಕಬಡ್ಡಿ ಸಮೇತ ಮೂರು ದಿವಸದ ಕಾರ್ಯಕ್ರಮಗಳನ್ನು ಕೊಟ್ಟು ಇಂಥ ಒಂದು ಚಿಕ್ಕ ಹಳ್ಳಿಯಲ್ಲಿ ಈ ರೀತಿ ಒಂದು ಕಾರ್ಯಕ್ರಮ ಮಾಡೋದು ಅಂತ ಸುಲಭವಲ್ಲ. ಎಲ್ಲರೂ ಏನಿಲ್ಲಿ ಇದ್ದಂಥರು ಶ್ರೀಮಂತರಲ್ಲ, ಕೂಲಿಕಾರರು ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಇವತ್ತು ಅಕ್ಕಪಕ್ಕದ ಹಳ್ಳಿಗೆ ಹೆಸರು ಮಾಡಿದಂಥ ಒಂದು ಹಳ್ಳಿ ಅಂದ್ರೆ ಈ ಕೆಳಗಿನ ಗೋಮಾಳ ಅಂತ ಹೇಳಕ್ ಬಯಸ್ತೇನೆ. ಇದೇ ರೀತಿ ಮುಂದಿನ ದಿನದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಲಿ, ಒಳ್ಳೊಳ್ಳೆ ಕೆಲಸ ಕಾರ್ಯನ ಮಾಡ್ಕೊಂಡು ಎಲ್ಲರೂ ಒಗ್ಗಟ್ಟಿನಿಂದ ನಾವು ನಾವು ಅಂತ ಎಲ್ಲರೂ ಒಗ್ಗಟ್ಟಿನಿಂದ ಈ ಊರಲ್ಲಿ ಯಾವುದೇ ಜಗಳ ತಂಟೆ ತಕರಾರು ಬರದಂತೆ ಎಲ್ಲರೂ ಒಗ್ಗಟ್ಟಾಗಿ ದೇ ತಾಯಿಯ ಒಂದು ಕೆಲಸ ಕಾರ್ಯಗಳನ್ನು ಮಾಡಲಿ. ಅವರಿಗೆಲ್ಲ ಹೆಚ್ಚಿನ ಆಯುಷ್ಯ ಐಶ್ವರ್ಯ ಕೊಟ್ಟು ತಾಯಿ ಚೌಡೇಶ್ವರಿ ಅವ್ರನ್ನ ಮುಂದುವರಿಸಲಿ ಅಂತ ಹೇಳಿ ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತೆಲುಗುಂದ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಹೊನ್ನಪ್ಪ ಅವರು ತಮ್ಮ ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಗ್ರಾಮದ ಪರವಾಗಿ ಹಾಗೂ ವೇದಿಕೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಬಂಧುಗಳೇ, ನೀರಿಗಿಂತ ಹಾಲು ಪೌಷ್ಟಿಕ ಎಂದು ನೀರಿನಲ್ಲಿರೋ ಮೀನನ್ನು ತೆಗೆದು ಹಾಲಿನಲ್ಲಿ ಹಾಕಿದರೆ ಬದುಕಲಿಕ್ಕೆ ಸಾಧ್ಯವಿಲ್ಲ. ಹಾಗೇನೆ ಕೂಡ ನಾವು ಎಷ್ಟೇ ಎತ್ತರದಲ್ಲಿ ಬೆಳೆದರೂ ಕೂಡ ನಮ್ಮ ಧರ್ಮ ಮತ್ತು ಸಂಸ್ಕೃತಿಯ ಅಡಿಯಲ್ಲಿ ನಮ್ಮ ಬದುಕನ್ನು ಕಟ್ಟಬೇಕೇ ವಿನಃ ಮತ್ತಿನ್ಯಾವುದರಲ್ಲೂ ಸಾಧ್ಯವಿಲ್ಲ ಎನ್ನುವ ಸಂಕೇತವಾಗಿ ಜಗತ್ತನ್ನ ಕಾಯ್ತಕ್ಕಂತಹ ಶಕ್ತಿ ದೇವತೆಯನ್ನ ತಮ್ಮ ಗ್ರಾಮದಲ್ಲಿ ನೆಲೆಸಿಕೊಂಡು ಸಂಸ್ಕೃತಿ ಮತ್ತು ಪರಂಪರೆಗೆ ಅತಿ ಹೆಚ್ಚಿನ ಮರಗನ್ನು ಕೊಟ್ಟಂತ ಗ್ರಾಮದ ಎಲ್ಲ ಸದ್ಭಕ್ತರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ ಈ ಒಂದು ಭವ್ಯವಾದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಸಮಾಜದ ಹಿರಿಯ ಜೀವ ಆಗಿರ್ತಕ್ಕಂಥ ಶ್ರೀಯುತ ಬಾಸೂರು ಚಂದ್ರೇಗೌಡರವರು ತಮ್ಮ ಅಧ್ಯಕ್ಷೀಯ ನುಡಿಯನ್ನ ನಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಹೇಳಿ ಗ್ರಾಮದ ಪರವಾಗಿ ಹಾಗೂ ವೇದಿಕೆ ಪರವಾಗಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಚೌಡಮ್ಮ ದೇವಿಗೆ ನಮಸ್ಕರಿಸುತ್ತಾ ವೇದಿಕೆ ಮೇಲಿರ್ತಕ್ಕಂಥ ಶಿವಲಿಂಗೌಡ್ರೆ, ಬೆಳಗಲಿ ಪಾಟೀಲ್ರೆ, ಹೊನ್ನಪ್ಪರೇ, ಶಿವಣ್ಣರೇ, ರುದ್ರಗೌಡ್ರೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಗೋಮಾಳದ ಅಣ್ಣ ತಮ್ಮಂದಿರೇ, ಹಿರಿಯರೇ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳು, ಇವತ್ತೇ ಗೋಮಾಳ ಒಂದು ಸಣ್ಣ ಗ್ರಾಮ. ಆ ಸಣ್ಣ ಗ್ರಾಮ ಆದ್ರೂ ಕೂಡ ಒಗ್ಗಟ್ಟಿನಲ್ಲಿ ಒಂದು ಶಕ್ತಿ ಇದೆ. ಮನಸ್ಸು ಮಾಡಿದ್ರೆ ಮನುಷ್ಯ ಏನ್ ಬೇಕಾದ್ರೂ ಮಾಡ್ತೇವೆ ಅನ್ನುವಂಥನ್ನ ಇವತ್ತು ಸಾಧಿಸಿ ತೋರಿಸ್ತಾರೆ. ಎಂತೆಂಥ ದೊಡ್ಡ ದೊಡ್ಡ ಗ್ರಾಮಗಳಲ್ಲಿ ಇವತ್ತು ದೇವಸ್ಥಾನ ಇಂಥ ಒಂದು ಆರ್ಕೆಸ್ಟ್ರಾ ಇಂಥ ಒಂದು ಕಾರ್ಯಕ್ರಮ ರೂಪಿಸೋದ ಸುಲಭವಾದ ವಿಚಾರ ಅಲ್ಲ. ಆದ್ರೆ ಇವತ್ತು ಅವರು ಈ ಅಕ್ಕಪಕ್ಕದ ಯಾವುದೇ ಹಳ್ಳಿಯಲ್ಲೂ ಕೂಡ ನಮ್ಮ ರುದ್ರಗೌಡರಿಗೆ ಒಂದು ಎರಡು ಮೂರು ಕಾರ್ಯಕ್ರಮ, ನಾಲ್ಕೈದು ಕಾರ್ಯಕ್ರಮಕ್ಕೆ ಹೋಗಿ ಬಂದು ಇದೆ ಇದೇ ಚೌಡಮ್ಮನ ಪ್ರತಿಷ್ಠಾಪನೆ ಕಾರ್ಯಕ್ರಮದಾಗಂತ ಬರೀ ಅದೊಂದು ಕಾರ್ಯಕ್ರಮ ಪ್ರತಿಷ್ಠಾಪನೆ ಮಾಡುವುದಕ್ಕೆ ಸುಸ್ತಾಗಿಬಿಡ್ತಾರೆ. ಆದ್ರೆ ಇವರು ದೇವಸ್ಥಾನನೂ ಕಟ್ಟಿಸಿ ಪ್ರತಿಷ್ಠಾಪನೆಯೂ ಮಾಡಿಸಿ ಇವತ್ತು ಆರ್ಕೆಸ್ಟ್ರಾ, ಕಬಡ್ಡಿ ಇಂಥ ವೇದಿಕೆ ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಅದು ಸಣ್ಣ ವಿಚಾರ ಅಲ್ಲ. ಆದ್ರೆ ನನಗ್ ಗೊತ್ತಿರೋ ಹಾಗೆ ಅವ್ರು ಹೆಚ್ಚಿಗೆ ಹೊರಗಡೆಗೆಲ್ಲ ದೇಣಿಗೆ ಎತ್ತಲಿಲ್ಲ, ಎತ್ತದೇನೆ ಒಮ್ಮನಸ್ಸಿನಿಂದ ಮಾಡಿದಂತ ಕಾರ್ಯಕ್ರಮ. ಇವತ್ತೇ ದೈವ ಭಕ್ತಿ, ಈಗಾಗಲೇ ಜನರಲ್ಲಿ ಕಡಿಮೆ ಆಗ್ತಾ ಇದೆ. ಇವತ್ತು ನೋಡ್ರಿ, ಎಲ್ಲಿ ನೋಡಿದ್ರು ಹೊಡೆದಾಡ್ತಾರೆ, ದ್ವೇಷ, ಅಸೂಯೆ, ಅವ್ರನ್ನ ಹಾಳು ಮಾಡಕ್ಕೆ ಇವ್ರು ನೋಡೋದು, ಇವ್ರನ್ನ
ಹಾಳು ಮಾಡಕ್ಕೆ ಅವ್ರು ನೋಡೋದು.
ಇವತ್ತು ಉದಾಹರಣೆ ಪ್ರಪಂಚದ ಮೂಲೆ ಮೂಲೆಯಲ್ಲಿ ನಡೀತಾ ಇದೆ. ಇವತ್ತು ದೇಶ ಪ್ರಪಂಚದಲ್ಲಿ ಮನುಷ್ಯ ಕ್ರೂರಿ ಆಗ್ತಾ ಇದ್ದಾನೆ. ಅಲ್ಲಿ ಉಕ್ರೇನ್ ಅಲ್ಲಿ ಹೊಡೆದಾಡ್ ಸಾಯ್ತಾ ಇದಾರೆ, ಅಲ್ಲಿ ಇಸ್ರೇಲ್ ಪ್ಯಾಲೆಸ್ಟೈನ್ ಹೊಡೆದಾಡ್ ಸಾಯ್ತಾ ಇದಾರೆ. ಈಗ ದೇಶದಾಗ ನೋಡ್ರಿ, ನಮ್ಮ ದೇಶದಲ್ಲಿ
ಹಿಂದೂ ಅಂತೆ, ಮುಸ್ಲಿಮ್ಸ್ ಅಂತೆ, ಅವರಂತೆ ಇವರಂತೆ,
ಆ ಬೆಂಕಿ ಒಬ್ಬರ ಮನಸ್ಸಿಗೆ ಒಬ್ಬರಿಗೆ ನೆಮ್ಮದಿಯಿಂದ ಪ್ರೀತಿಯಿಂದ ಬದುಕುವಂತ ವ್ಯವಸ್ಥೆ ಯಾರು ನಡೀತಾ ಇಲ್ಲ. ಈ ದೇಶದಲ್ಲಿ ರಾಜಕಾರಣಿಗಳು
ತಮ್ಮ ಅಧಿಕಾರದ ಲಾಲಸಿಗಾಗಿ ಜನರಿಗೆ ಪ್ರಚೋದನೆ ಮಾಡುವಂಥದ್ದು. ದಯವಿಟ್ಟು ನಿಮಗೆ ಇಲ್ಲಿ ಹೇಳ್ತೇನೆ,
ಯಾರು ಯಾರನ್ನೂ
ಕಟ್ಕೊಂಡು ಕುಣಿಬೇಡ್ರಿ.
ಚುನಾವಣೆ ನಿಮ್ಮ ಮನ್ಸಿಗೆ ಬಂದವ್ರಿಗೆ ಓಟ್ ಹಾಕ್ರಿ,
ಒಳ್ಳೆಯವರಿಗೆ.
ಆದ್ರೆ ನೀವೇನಾದ್ರೂ ಹೋದ್ರೆ ಆ ಜಾತಿ ಈ ಜಾತಿ ಅದೋ ಇದೋ
ಜಗಳ, ನಿಮ್ಮನ್ನು ಜಗಳ ಹೊಡೆದಾಟಕ್ಕೆ ಹಚ್ಚಿ ನಿಮ್ಮನ್ನು ಜೈಲಿಗೆ ಕಳಿಸಿ ಅವ್ರ ಅಧಿಕಾರ ಅನುಭವಿಸ್ತಾರೆ.
ನಿಮ್ಮ ಮಕ್ಕಳು ಮರಿ ತಲೆ ಹೊಡ್ಕೊಂಡು ಸಾಯೋದು, ಆಸ್ಪತ್ರೆಗೆ ಹೋಗೋದು, ಅವ್ರ ಮಕ್ಕಳು ಮರಿ ಯಾರು
ಸಾಯೋದಲ್ರಿ. ಈ ರಾಜಕೀಯ ಮುಖಂಡರ ಮಕ್ಕಳು ಯಾರು ಸಾಯಲ್ಲ.
ಅರ್ಥ ಮಾಡ್ಕೊಡ್ರಿ. ಇವತ್ತು ನಿಮಗೊಂದು ಕಿವಿ ಮಾತನ್ನ ಹೇಳ್ತೇನೆ. ಕಾಲ ಕೆಟ್ಟಿದೆ, ಕಾಲ ಕೆಟ್ಟಿದೆ ಅಂತ ನಾವು ಮಾತಾಡ್ತಾ ಇದ್ವಿ. ಕಾಲ ಕೆಟ್ಟಿಲ್ಲ
ಸ್ವಾಮಿ,
ನಾವು ಕೆಟ್ಟಿದ್ದೇವೆ. ಇವತ್ತು ಪೂರ್ವ ಕುಟ್ಟ ಸೂರ್ಯ ಪೂರ್ವ ಕುಟ್ತಾನೆ, ಪಶ್ಚಿಮಕ್ಕೆ ಮುಳುಗಬೇಕು ಸೂರ್ಯ ಪಶ್ಚಿಮಕ್ಕೆ ಮುಳುಗ್ತಾನೆ. ಭತ್ತ ಬಿತ್ತಿದ್ರೆ ಭತ್ತ ಬೆಳೀತದೆ, ಜೋಳ ಬಿತ್ತಿದ್ರೆ ಜೋಳ ಬೆಳೀತದೆ, ಮಾವು ಬಿತ್ತಿದ್ರೆ ಮಾವು ಬೆಳೀತದೆ, ತೆಂಗು ಬಿತ್ತಿದ್ರೆ ತೆಂಗು ಬೆಳೀತದೆ.
ನೀವು ಪ್ರೀತಿಯನ್ನ ಬಿತ್ತಿದ್ರೆ ಪ್ರೀತಿ ಬೆಳೀತದೆ, ದ್ವೇಷವನ್ನ ಬಿತ್ತಿದ್ರೆ ದ್ವೇಷ ಬೆಳೀತದೆ. ಈ ದ್ವೇಷವನ್ನ ಬಿಡಿ.
ನೋಡ್ರಿ, ಹಿಂದೆಲ್ಲ ನಮ್ಗೆ ಹೆಂಗ್ ನಾವು ಹುಡುಗರು ಇರ್ಬೇಕಾರೆ ನಾವು ನೋಡ್ತಿದ್ವಿ, ನಮ್ಮ ಊರವರು, ನಮ್ ಕೇರಿಯರು, ನಮ್ ಚಿಕ್ಕಪ್ಪ, ನಮ್ ದೊಡ್ಡಪ್ಪ, ನಮ್ಮ ನಮ್ಮ ಅಣ್ಣ, ಮಾವ, ಸೋದರ ಮಾವ, ಈ ರೀತಿ ಮಾನವೀಯ ಸಂಬಂಧಗಳು. ಏನ್ ಹೇಳೋರು, ನನ್ನ
ಕ್ಲಾಸ್ಮೇಟು, ನನ್ನ ರೂಮ್ಮೇಟು, ನನ್ನ ಹಾಸ್ಟೆಲ್ಮೇಟು, ಒಬ್ಬ ಮನೆಯಲ್ಲಿ ಕೆಲಸ ಮಾಡೋ
ಮಾಡ್ದಂತ ಒಬ್ಬ ಆಳಿದ್ರೆ ಆಳ ಮಗ ಅಂತಿದ್ರು. ಅಷ್ಟು ಮಾನವೀಯ
ಸಂಬಂಧಗಳಿದ್ವು. ಇವತ್ತೇನಾಗಿದಾವೆ?
ಇವತ್ತು ಅಪ್ಪವನ್ನು ನೋಡಿದಂತ ದಿನಗಳು ಬರ್ತಾ ಇದ್ದಾವೆ. ಚಿಕ್ಕಪ್ಪ ಅನ್ನೋದಿಲ್ಲ, ದೊಡ್ಡಪ್ಪ ಅನ್ನೋದಿಲ್ಲ. ನೀವು ಅಮೆರಿಕದಾಗೋ ಇಟಲಿಯಾಗೋ
ಭಾರತದಾಗಿದ್ದಾರನ್ನ ಪ್ರೀತಿ ಮಾಡೋದಕ್ಕಿಂತ ನಿಮ್ಮ ಊರಲ್ಲಿದ್ದಾರೋ ಅಕ್ಕಪಕ್ಕದವ್ರನ್ನ ಪ್ರೀತಿ ಮಾಡ್ರಪ್ಪ. ನಿಮ್ ತಂದೆ ತಾಯಿಯನ್ನು ಪ್ರೀತಿ ಮಾಡ್ರಿ, ಅಣ್ಣ ತಮ್ಮನ ಪ್ರೀತಿ ಮಾಡ್ರಿ.
ಯಾವುದೋ ಊರಲ್ಲಿ ಯಾವುದೋ
ದೇಶದಲ್ಲಿ ಆ ಮನುಷ್ಯ ನಿಮ್ ಕೈಗೆ ಸಿಗಲ್ಲ.
ಕೈ ಸಿಗ್ತಾ ಇದ್ದವ್ರನ್ನ ಪ್ರೀತಿ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಯಾರು ನಮ್ಮ ಹತ್ರ ಇರ್ತಾರಲ್ಲ ಅವ್ರಿಗೆ ಉಣಿಸ್ರಿ, ಅವ್ರಿಗೆ ತಿನ್ನಿಸ್ರಿ, ಅವ್ರಿಗೆ ಉಪಕಾರ
ಮಾಡ್ರಿ. ಅವರನ್ನ ಪ್ರೀತಿಯಿಂದ ಕಂಡ್ರೆ ನಿಮ್ಮನ್ನ ಪ್ರೀತಿಯಿಂದ ಕಾಣ್ತಾರೆ. ತಂದೆ ತಾಯಿಗಳನ್ನ
ಪ್ರತಿಯೊಬ್ಬರು ನೋಡ್ರಿ, ರಾಜ್ಕುಮಾರ ಮತ್ಯಾವುದೋ ಸಿನಿಮಾದ ಒಬ್ಬ ಆಕ್ಟರ್
ಸತ್ರೆ ಸಾಯಂತ ದಿನ.
ಇವ್ರು ಸುಟ್ಕೊಂಡು ತಂದೆ ತಾಯಿ, ಅಣ್ಣ ತಮ್ಮ, ಚಿಕ್ಕಪ್ಪ ದೊಡ್ಡಪ್ಪ ಬೇಕಾದಷ್ಟು ಜನ ಉಪಕಾರ ಮಾಡಿದಂಥವ್ರು ಇದ್ರೆ ಅವರನ್ನು ಕಣ್ಣೆತ್ತಿ ನೋಡದಿದ್ದಂತ ದಿನ ಬಂದಿದ್ದಾವೆ. ದಯವಿಟ್ಟು
ಈ ಯಾವುದೋ ಒಂದು ಪ್ರಚೋದನೆಗೆ ಒಳಗಾಗಬೇಡ್ರಿ. ಇವತ್ತ ಆ ತಾಯಿ ಚೌಡೇಶ್ವರಿ
ಇವತ್ತು ದೇವರನ್ನ ಮರೆ ಹೋದ್ರೆ ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಅನ್ಯೋನ್ಯವಾಗಿ
ಪ್ರೀತಿಯಿಂದ ಬದುಕುವುದಕ್ಕೆ ಆ ದೇವಿ ಎಲ್ಲರಿಗೂ ಸದ್ಬುದ್ಧಿಯನ್ನ ಕೊಡ್ಲಿ. ಈ ಪುಟ್ಟ ಗ್ರಾಮದಲ್ಲಿ ಮಾಡಿದ್ದನ್ನ ನೋಡಿ
ನಮ್ಮ ಅಕ್ಕಪಕ್ಕದ ಎಲ್ಲಾ ಗ್ರಾಮದವರು ಕೂಡ ಇದಕ್ಕೂ ಹೆಚ್ಚಿನ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡುವಂತ ಬುದ್ಧಿ ಸದ್ಬುದ್ಧಿಯನ್ನ ತಾಯಿ ದಯಪಾಲಿಸಲಿ ಅಂತ ಹೇಳಿ
ಈ ಸಂದರ್ಭದಲ್ಲಿ ಕರೆಸಿ ನಾನು ನಾಲ್ಕು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಎರಡು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿದ್ಯೆ ಬಂತು ವಿನಯ ಹೋಯ್ತು, ವಿದ್ಯೆ ಬಂತು ವಿನಯ ಹೋಯ್ತು, ಬುದ್ಧಿ ಬಂತು ಶ್ರದ್ಧೆ ಹೋಯ್ತು, ವಿಜ್ಞಾನ ಬಂತು ಸಮಾಧಾನ ಹೋಯ್ತು, ಜಾತಿ ಬಂತು ಪ್ರೀತಿ ಹೋಯ್ತು, ಮಾತು ಬಂತು ಕೃತಿ ಹೋಯ್ತು, ಸಿದ್ದಯ್ಯ ಪುರಾಣಿಕ ಬಂದ ಸ್ವತಂತ್ರ ವೀರ ಸಿದ್ಧೆ ಹೋದ ಎನ್ನುವ ನುಡಿಯ ಅಡಿಯಲ್ಲೇ ತಮ್ಮ ಅಧ್ಯಕ್ಷೆಯ ನುಡಿಯನ್ನ ನುಡಿದಂತ ಸಮಾಜದ ಹಿರಿಯರು, ಈ ಭಾಗದ ಮುಖಂಡರು ಆಗಿರ್ತಕ್ಕಂಥ, ಅದರಲ್ಲಿ ವಿಶೇಷವಾಗಿ ತಮ್ಮ ಗ್ರಾಮದ ಪ್ರೀತಿ ಗೌರವಗಳಿಗೆ ಸತ್ಪಾತ್ರರಾಗಿರ್ತಕ್ಕಂಥ ಶ್ರೀಯುತ ಬಾಸೂರ್ ಚಂದ್ರೇಗೌಡರವರಿಗೆ ವೇದಿಕೆ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅಭಿಮಾನದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇವತ್ತಿನ ಈ ಒಂದು ಭವ್ಯವಾದ ಸಮಾರಂಭಕ್ಕೆ ಶ್ರೀಯುತ ಲಕ್ಷ್ಮಣ್ ಬಿ ಅವರು ವಂದನಾರ್ಪಣೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ಇವತ್ತಿನ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ದೀಪ ಬೆಳಗುವುದರ ಮುಖಾಂತರ ನಮ್ಮನ್ನು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಶ್ರೀಯುತ ಬಾಸೂರು ಚಂದ್ರಗೌಡರವರಿಗೆ ಶ್ರೀ ಪರಶುರಾಮಿ ಅವರಿಂದ ಮಾಲಾರ್ಪಣೆ ಮತ್ತು ಶ್ರೀ ಕಮಿಟಿಯವರು ಮತ್ತು ಊರ ಗ್ರಾಮಸ್ಥರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅದೇ ರೀತಿಯಾಗಿ ಈ ನಮ್ಮ ಒಂದು ಕರೆಗೆ ಹೋಗೊಟ್ಟು ಬಂದಂತ ಸದಾಗೌಡು ಬಿಡಗ್ಲಿಯವರಿಗೆ ಲಿಂಗರಾಜ್ ಪಿ ಅವರಿಂದ ಮಾಲಾರ್ಪಣೆ ಮತ್ತು ಶ್ರೀ ಚೌಡೇಶ್ವರಿ ಸಮಿತಿ ಮತ್ತು ಗ್ರಾಮಸ್ಥರಿಂದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮತ್ತೊಬ್ಬ ತಾಲೂಕು ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದಂಥ ಶ್ರೀ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶ್ರೀ ಸುನೀಲಗೌಡರು ಚೌಟ ತುಮರಿಕೊಪ್ಪ ಇವರಿಗೆ ಶ್ರೀ ಮಂಜು ಅವರಿಂದ ಮಾಲಾರ್ಪಣೆ. ಅವರಿಗೆ ನಮ್ಮ ಕಮಿಟಿಯ ಪರವಾಗಿ ಮತ್ತು ಗ್ರಾಮಸ್ಥರಿಂದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮೂರಿನ ಹಿರಿಯರು ಆದಂಥ ಶ್ರೀ ರುದ್ರಗೌಡ ಅವರಿಗೆ ಮಾಲ್ದೇಶ್ ಅವರಿಂದ ಮಾಲಾರ್ಪಣೆ. ಅವರಿಗೆ ನಮ್ಮ ಚೌಡೇಶ್ವರಿ ಸಮಿತಿ ವತಿಯಿಂದ ಮತ್ತು ಗ್ರಾಮಸ್ಥರ ವತಿಯಿಂದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಶ್ರೀಯುತ ಹೊನ್ನಪ್ಪ ಕೆ ಇವರು ನಮ್ಮೂರಿನ ಗ್ರಾಮಸ್ಥರು, ಇವರಿಗೆ ಕೂಡ ಮಾಲಾರ್ಪಣೆ ಅನಿಲ್ ಇವರಿಂದ. ಅವರಿಗೂ ಕೂಡ ನಾನು ನಮ್ಮ ಚೌಡೇಶ್ವರಿ ಕಮಿಟಿ ವತಿಯಿಂದ ಮತ್ತು ಗ್ರಾಮಸ್ಥರ ವತಿಯಿಂದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಶಿವಜಣ್ಣ ಕೋಡಿಕೊಪ್ಪ ಇವರಿಗೆ ಪ್ರಶಾಂತ್ ಅವರಿಂದ ಮಾಲಾರ್ಪಣೆ. ಅವರಿಗೆ ನಮ್ಮ ಸಮಿತಿ ವತಿಯಿಂದ ಮತ್ತು ಗ್ರಾಮಸ್ಥರ ವತಿಯಿಂದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸದಾಶಿವಪ್ಪ ಇವರಿಗೆ ನವೀನ್ ಅವರಿಂದ ಮಾಲಾರ್ಪಣೆ, ನಮ್ಮ ಗ್ರಾಮದ ಸದಾಶಿವಪ್ಪ ಹೊಳೆಯರು. ಅದೇ ರೀತಿಯಾಗಿ ಶ್ರೀ ಸುರೇಶ್ ಹುಳ್ಳೇರಿ ಅವರಿಂದ ಇವರಿಗೆ ಅರುಣ್ ಅವರಿಂದ ಮಾಲಾರ್ಪಣೆ. ಶ್ರೀ ಪುಟ್ಟಪ್ಪ ಮೂಲೇರವರಿಗೆ ಗಜೇಂದ್ರ ಅವರಿಂದ ಮಾಲಾರ್ಪಣೆ. ಶ್ರೀ ಮಲ್ಲೇಶ್ ಅವರಿಗೆ ಚಂದ್ರು ಮೂಲೇರವರಿಂದ ಮಾಲಾರ್ಪಣೆ. ಲಿಂಗರಾಜ್ ಕೆ ಅವರಿಗೆ ಲಕ್ಷ್ಮಣ್ ಇವರಿಂದ ಮಾಲಾರ್ಪಣೆ. ಲಿಂಗರಾಜ ಕೆ. ಶ್ರೀ ವೀರೇಂದ್ರ ಅವರಿಗೆ ಪ್ರಕಾಶ್ ಅವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ಯಲ್ಲಪ್ಪ ಕುರುಬರವರಿಗೆ ಮುತ್ತು ಇವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ಮಂಜಪ್ಪ ಕಲ್ಕಪ್ಪ ಇವರಿಗೆ ಶ್ರೀ ಮಾಲಾರ್ಪಣೆ. ಅದೇ ರೀತಿ ಶಿವಪ್ಪ ಮೇಲಿನವರಿಗೆ ಗಣಪತಿಯವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ಹನುಮಂತಣ್ಣ ಹುಳ್ಳಿ ಇವರಿಗೆ ಪ್ರಶಾಂತ್ ಅವರಿಂದ ಮಾಲಾರ್ಪಣೆ. ಬಸವಂತಪ್ಪ ಮೇಲಿನ ಗೋಮಾಳ್ ಇವರಿಗೆ ಮಹೇಶ್ ಅವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ರಾಜು ಪೂಜಾರಿ ಅವರಿಗೆ ಪರಸ್ವಾಮಿ ಅವರಿಂದ ಮಾಲಾರ್ಪಣೆ. ಮಂಜಪ್ಪ ಸಾಲ್ಗೆ ಇವರಿಗೆ ಪ್ರಜ್ವಲ್ ಅವರಿಂದ ಮಾಲಾರ್ಪಣೆ. ನಾಗರಾಜ್ ಮೂಲೆ ಇವರಿಗೆ ಮಂಜು ಅವರಿಂದ ಮಾಲಾರ್ಪಣೆ. ಶಿವರುದ್ರ ಇವರಿಗೆ ಶಿವರುದ್ರ ಅವರಿಗೆ ಸುಜಲ್ ಅವರಿಂದ ಮಾಲಾರ್ಪಣೆ. ಉಮೇಶ್ ಅವರಿಗೆ ಲಕ್ಷ್ಮಣ ಅವರಿಂದ ಮಾಲಾರ್ಪಣೆ. ಅಭಿ ಅವರಿಗೆ ಅರುಣ್ ಅವರಿಂದ ಮಾಲಾರ್ಪಣೆ. ಲಿಂಗರಾಜ ಪಿ ಅವರಿಂದ ಮಾಲಾರ್ಪಣೆ. ಕಿರಣ್ ಇವರಿಗೆ ಅರುಣ್ ಅವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ಎರಡು ದಿನದಿಂದ ಶ್ರಮ ವಹಿಸಿ ನಮ್ಮ ಊರಿಗೆ ನಿರೂಪಣೆಯನ್ನು ಮಾಡಿದಂತ ಶ್ರೀ ವೀರೇಂದ್ರ ಗೌಡರು ಬಂಕವಳ್ಳಿ ಇವರಿಗೆ ಮಂಜು ಮತ್ತು ಲಿಂಗಾಯತ್ ಅವರಿಂದ ಮಾಲಾರ್ಪಣೆ. ದಯವಿಟ್ಟು ಸ್ವೀಕರಿಸಬೇಕು, ದಯವಿಟ್ಟು ಸ್ವೀಕರಿಸಬೇಕು.
ಎಲೆಬರೆಯ ಕಾಯಿಯ ಹಾಗೆ ತಮ್ಮ ನಿರೂಪಣೆಯ ಮುಖಾಂತರ ಎಲ್ಲರ ಮನಸ್ಸನ್ನು ಗೆದ್ದಿರತಕ್ಕಂಥ ಶ್ರೀ ವೀರೇಂದ್ರ ಗೌಡರು ಬಗ್ಗಳವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ನಮ್ಮ ಗ್ರಾಮಸ್ಥರ ಪರವಾಗಿ ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇದುವರೆಗೂ ಈ ಒಂದು ಕಾರ್ಯಕ್ರಮವನ್ನು ಶಾಂತ ರೀತಿಯಿಂದ ಕೂತ್ಕೊಂಡು ಕೇಳಿದಂತ ನಮ್ಮ ಊರಿನ ಮಹಿಳೆಯರು ಮತ್ತು ಗ್ರಾಮಸ್ಥರು, ಅಕ್ಕಪಕ್ಕದಿಂದ ಬಂದಂತ ಗ್ರಾಮಸ್ಥರು ಮತ್ತು ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಮುಖಾಂತರ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಸಭಾ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದ್ದೇವೆ.
ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಬರುವಂಥದ್ದು ಯಾರೋ ಆಹ್ವಾನ ಇದ್ದಿದ್ದಿಲ್ಲ. ಬಾಸೂರು ಚಂದ್ರೇಗೌಡರು ಬಾಳಿನಾರು ಮಲ್ಲಿಗೆ ಹೂವಿನಿಂದ ಕೈಲಾಸ ಕಾಣ್ತು ಅಂದಾಗ ಬಂದು ಈ ವೇದಿಕೆಯಲ್ಲಿ ಕುಳಿತಿದ್ದೇನೆ. ಆದರೆ ನನ್ನ ಬಡ ಒಂದು ದೇವರ ಕಾಣಿಕೆಯಾಗಿ ಐನೂರು ರೂಪಾಯಿಯನ್ನು ಕೊಡ್ತೇನೆ, ಅವರು ಯಾರಾದರೂ ಸ್ವೀಕರಿಸಬೇಕು.
ದಾನಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಪರಶುರಾಮ್ ಮುಳ್ಳೂರವರು, ಪರಶುರಾಮ್ ಮುಳ್ಳೂರ್, ಪರಶುರಾಮ್ ಮುಳ್ಳೂರ್.
ಅದೇ ರೀತಿಯಾಗಿ
ದಯಮಾಡಿ ಈ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮ ವೀಕ್ಷಣೆ ಮಾಡೋಕ್ಕೆ ಬಂದಂತ ಎಲ್ಲರಲ್ಲೂ ಒಂದು ಸಣ್ಣ ಮನವಿ. ದಯಮಾಡಿ ವೇದಿಕೆ ಬಲಭಾಗದಲ್ಲಿ ಇರ್ತಕ್ಕಂಥ ಎಲ್ಲರೂ ಸಹ ವೇದಿಕೆ ಮುಂದೆ ಜಾಗ ಇದೆ, ಎಡಭಾಗದಲ್ಲಿ ಜಾಗ ಇದೆ, ಯಾರು ಬೇಜಾರಾಗಬಾರ್ದು. ವೇದಿಕೆಯ ಬಲಭಾಗದಲ್ಲಿದ್ದಂತ ಎಲ್ಲರೂ ದಯಮಾಡಿ ಯಾರು ಅನ್ಯತೆ ಭಾವಿಸಬೇಡಿ, ವೇದಿಕೆ ಎಡಭಾಗ ಬರಬೇಕು. ಹೆಣ್ಣು ಮಕ್ಕಳಿಗೆ ಮುಂದುಗಡೆ ಕೂರೋಕೆ ಜಾಗ ಮಾಡಿಕೊಡ್ಬೇಕು, ಯಾರು ಬೇಜಾರಾಗ್ಬಾರ್ದು. ಅಣ್ಣ ರಾಮಪುರ ಅಣ್ಣ, ಎಲ್ಲ ಎಲ್ಲ ಅಣ್ಣ.